ಮಿಷಿನ್ ಏನಿಲ್ಲ, ಮಿಷಿನಿಂದ ಏನು ಬರೋಕ್ಕಲ್ಲ. ಹಿಂದಿನ ಲೆಕ್ಕಾಚಾರದಲ್ಲಿ ಕಲ್ಲು ಖಾರ ಎಲ್ಲನೂ ಮಿಕ್ಸಿಲ ಗ್ರಾಯಿ ಕಲ್ಲು ಲೆಕ್ಕಾಚಾರದಲ್ಲಿ ಉಣ್ತಿತ್ತಲ್ವ, ಹಂಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹೌದು.
ಇದು ಗುದ್ಲಿಲಿ ನಾವು ಊಟ ಮಾಡಿಕೊಂಡು ಕೆಲಸ ಮಾಡ್ತೀವಿ. ಅದಕ್ಕೂ ಪೆಟ್ರೋಲು ಡೀಸೆಲು ಹೋದ್ರೂ ಇನ್ನು ಮತ್ತಿರ್ಗ ಹೋದ್ರೂ ಕೈಲ ನಾವು ಹಾಕೇ ಹಾಕ್ಬೇಕು
ನೀವು
ಈ ಮಿಷಿನ್ ಹಾಕೋದಕ್ಕೂ ಕೈಲಿ ಹಾಕೋದಕ್ಕೂ ಏನು ವ್ಯತ್ಯಾಸ?
ಮಗ.
ಹಾಂ,
ಈ ಪಿಜ್ಜಾ ಬರ್ಗರ್ ತಿಂದ್ಬಿಟ್ಟು ಅದು ಹೊಟ್ಟೆ ತುಂಬ್ತದ ಮಗ?
ಹೌದು. ಇಲ್ಲ.
ಎಲ್ಲ ಈ ಮುದ್ದೆ ಮುದ್ದೆ ಅಂತೆಲ್ಲ ಉಣ್ಬೇಕು, ಕೈಯಲ್ಲಿ ಕೆಲಸ ಮಾಡಬೇಕು.
ಬರ್ಗರ್ ಮಾಡಿದ್ದೀನಿಲ್ಲ.
ಕೈ ಈಗ ಒಂದು ಉದಾಹರಣೆ ಮಗ, ಕೈ ಹಿಂದೆ ಅಜ್ಜಿದಿರು ಅಪ್ಪದಿರು ಎಲ್ಲ ಮಿಲ್ಲು ಇತ್ತಲ್ಲ ಅವತ್ತಿನ ಕಾಲಕ್ಕೆ ಲೆಕ್ಕಾಚಾರದಲ್ಲಿ ಇತ್ತು.
ಹಾಂ
ಉಣ್ಣ ತಿನ್ನೋದು ಬದಲಿ ಆಗಿಲ್ಲ.
ಹಾಂ, ಹೌದು.
ಖಾರ ತಿರ್ಕೊಂಡು ಕಲ್ಲಿನ ಖಾರದಲ್ಲ ತೃಪ್ತಿಲಿ ತೃಪ್ತಿ. ಮತ್ತೆ ಸಾಲಕ್ಕೆ ಮಿಷಿನ್ ಮಿಷಿನಲ್ಲೇ ಇದು ಮಿಲ್ ಅದಲ್ಲ ಮಿಲ್ಲು, ಅದರಲ್ಲಿ ಎರಡು ಸಲ ಬೇಯ್ತದೆ, ಮಿಕ್ಸಿಲಿ ಒಂದ್ಸಲ ಕರೆಂಟಲ್ಲಿ ಬೇಯ್ತದೆ, ರುಚಿ ರುಚಿ ಆಯ್ತಿಲ್ಲ. ಈಗ ಅದೇ ರೀತಿಯ ಮಿಷಿನ್ ಬಂದ್ಬಿಟ್ಟು ವೈಯಕ್ತಿಕವಾಗಿ ಅದನ್ನು ಯಾವುದೋ ಒಂದು ದೇಶದಲ್ಲಿ ಯೂಸ್ ಮಾಡಿದರು, ಅದನ್ನು ಇಂಡಿಯಾಗೆ ತಂದರು. ಹಂಗಲ್ಲ, ಇದು ನಾವು ಮಾಡದೆ ಈಗ ಮಾಡಿದ್ದೀವಿ. ಇದು ಅದು ಎಲ್ಲಾರ ಯಾವ ಪುಣ್ಯಾತ್ಮದಾರ ನೋಡ್ಕೊಳ್ಳಿ ಇದು ಮಾಡೋದ. ನಾವು ವೈಯಕ್ತಿಕವಾಗಿ ಇದೇ ಮಾಡೋದು. ಸ್ವಚ್ಛವಾದ ಯಾವುದು ಅಂದರೆ ಕೈಯಲ್ಲೇ ಮಾಡೋದು. ನಾವು ಮುಂದೆ ಬೆಳಿಬೇಕು, ರೈತ ಮಿತ್ರಗಳು ಆಗಬೇಕು.
ಮುಂದಿನ ಮುಂದಿನ ಪೀಳಿಗೆ ಯುವಕರಿಗೆ ಏನು ಹೇಳ್ತೀರಾ?
ನಮ್ಮಂಗೆ ಕೆಲಸ ಮಾಡಿ, ನಮ್ಮಂಗೆ ಇದು ಮಾಡಿ, ನಾವು ಕಲ್ಸ್ಕೊಡ್ತೀವಿ ಬಲ್ಲಿ ಅಂತೀವಿ.
ಹಾಂ, ಇನ್ನೊಂದು ಹತ್ತು ಹದಿನೈದು ವರ್ಷ ಆದರೆ ಹೆಂಗಾಯ್ತಾರೆ ಅವರೆಲ್ಲ ಅಂತ.
ಅವ್ರು ಎತ್ತದನೇ ವರ್ಷ ಮಿಷಿನ್ ಲೆಕ್ಕಾಚಾರದಲ್ಲಿ ಬದುಕಕ್ಕಾಗಲ್ಲ, ನಮ್ಮ ಲೆಕ್ಕಾಚಾರಕ್ಕೆ ಬದುಕ್ಬೇಕು ಅವರುವೆ.
ಮೂವತ್ತು ವರ್ಷಕ್ಕೂ ಬದುಕ ಮತ್ತೆ ಎಲ್ಲ ಬಂದು ಕೃಷಿ ಮಾಡಬೇಕು ಅಂತ.
ನನಗೆ ಮಗ ಒಂದು ಉದಾಹರಣೆ ಹೇಳ್ತೀನಿ. ನನಗೆ ಐವತ್ತು ಮೂ ಐವತ್ತ್ಮೂರು ವರ್ಷ ವಯಸ್ಸಾಯಿತು. ನಾನು ಇವತ್ತು ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ.
ಕೈಯಲ್ಲಿ ಕೆಲಸ ಮಾಡಿದ್ರು ನಿಮ್ಮ ಯಾರೇ ಆಗಲಿ ನನ್ನನ್ನು ಹಂಗಲ್ಲ ಇದು ಮಾತ್ರಲ್ಲೇ ಕರ್ಕೊಂಡೆ ಹೋಗಲ್ಲ.
ಬಿ ಪಿ ಶುಗರ್ ಇಲ್ಲ. ಬಿ ಪಿ
ಚೆನ್ನಾಗೇ ದುಡಿತಾ ಇದ್ದೀನಿ. ಒಂದು ಬಿ ಪಿ ಇಲ್ಲ, ಶುಗರ್ ಇಲ್ಲ, ಒಂದು ಎಂಥದ್ದು ಇಲ್ಲ ಕಣ್ ಮಗ.
ಹಾಗೆ ಮುದ್ದೆ ಉಣ್ತೀನಿ.
ಇವತ್ತಿನ ಕಾಲದಲ್ಲೆಲ್ಲ
ಹಾಗೆ
ಉಣ್ಣ ತಿನ್ನೋದ ಇದು ಪ್ರಪಂಚಕ್ಕೆ ಗೊತ್ತು. ಪ್ರಪಂಚನ ಬೇರೆ ಇದು ಮಾಡ್ತದ ಇಲ್ಲ ತಾನೆಯ.
ಮುದ್ದೆ ಉಣ್ತೀನಿ ಅನ್ನು. ಏನು?
ಕೃಷಿ ಪಾದನ ರೈತ ಮಿತ್ರ ಮಕ್ಕಳನ್ನು ಚೆನ್ನಾಗಿ ಬೆಳೆಸಬೇಕು. ಕೃಷಿ ಪಾದನ ರೈತ ಮಿತ್ರ ಮಕ್ಕಳನ್ನು ಚೆನ್ನಾಗಿ ಬೆಳೆಸಬೇಕು.
ರೈ ರೈ ರೈತರ ಮಕ್ಕಳನ್ನ.
ರೈತರ ಮಕ್ಕಳನ್ನು ಚೆನ್ನಾಗಿ ಬೆಳೆಸಬೇಕು.
ಇವತ್ತು ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇವತ್ತು.